ಹಾಯ್ ಗಾಯ್ಸ್, ಇವತ್ತಿನ ವಿಡಿಯೋ ಬಂದ್ಬಿಟ್ಟು ನಮ್ಮ IPL ಕೆರಿಯರಲ್ಲಿ ಬಹಳ ದೊಡ್ಡ ಬೇಸ್, ಫ್ಯಾನ್ಸ್ ಬೇಸ್ ಹೊಂದಿರುವಂಥ ಮೂರು ತಂಡಗಳ ಕ್ಯಾಪ್ಟನ್ಸ್ ಬಗ್ಗೆ. ಮೊದಲನೇ ಕ್ಯಾಪ್ಟನ್ ಆಗಿ ನಾವು ತಗೊಳ್ಳೋದು ರಾಯಲ್ ಚಾಲೆಂಜರ್ಸ್ ಬೆಂಗಳೂರಿನ ರಜತ್ ಪಾಟೀಲ್. ಮೊದಲನೇ ಸೀಸನ್, ಮೊದಲನೇ ಡೆಬ್ಯೂ ಮಾಡಿದಂಥ ಸೀಸನ್ನಲ್ಲಿ ಕಪ್ ಗೆಲ್ಲಿಸ್ಕೊಟ್ಟಂಥ ಏಕೈಕ ವ್ಯಕ್ತಿ ನಮ್ಮ RCB ಟೀಮ್ನಲ್ಲಿ ರಜತ್ ಪಾಟಿದಾರ್. ಇವರ ಕ್ಯಾಪ್ಟನ್ಸಿ ಯಾಕೆ ಗೆಲ್ಲಿತು? ಎಲ್ಲರೂ ಇದೇ ಥರನೇ ಕ್ಯಾಪ್ಟನ್ಸಿ ಮಾಡಿದ್ರು, ಬಟ್ ಇವ್ರದೇ ಟೀಮ್ ಕಪ್ ಗೆಲ್ಲೋಕೆ ಯಾಕೆ ಕಾರಣ ಆಯಿತು? ಮೇನ್ಲಿ ಬಂದ್ಬಿಟ್ಟು ಇವ್ರ ಕ್ಯಾಪ್ಟನ್ಸಿ ಯೂತ್ ಮೈಂಡ್ ಸೆಟ್ ಆಗಿರೋದ್ರಿಂದ, ಅದೇ ರೀತಿ ರಣಜಿ ಟ್ರೋಫಿನ ಆಡ್ಕೊಂಡು ಫೈನಲ್ಸ್ಗೆ ತಗೊಂಡೋಗಿದ್ರಿಂದ ಇವ್ರಿಗೆ ಕ್ಯಾಪ್ಟನ್ಸಿ ಅಂತ ಕೊಡ್ತಾರೆ. ಅಲ್ಲಿ ಏನು ಟ್ಯಾಕ್ಸ್ಗಳನ್ನ ಯೂಸ್ ಮಾಡಿದ್ರು ಅದನ್ನೇ ಇಲ್ಲೂ ಬಂದು IPL ಅಲ್ಲಿ ಪಾಪ ರಜತ್ ಪಾಟಿದಾರ್ ಅವರು ಡೆಬ್ಯೂ ಮಾಡ್ತಾರೆ. ಅವರು ಯಾವ ರೀತಿ ಡೆಲಿವರ್ ಮಾಡ್ತಾರೆ, ಮೇನ್ಲಿ ಅಲ್ಲಿ ಏನಿರುತ್ತೆ ಥಿಂಕಿಂಗ್ ಏನ್ ಮಾಡಿರ್ತಾರೆ ಆ ರಣಜಿ ಟ್ರೋಫಿ, ಅದನ್ನೇ ಇಲ್ಲಿ ತಮ್ಮನ್ ಸಹ ಅವರು ಡೆಲಿವರ್ ಮಾಡ್ತಾರೆ. ಯಾಕಂದ್ರೆ ಅವ್ರಿಗೆ ಬೇಕಾದಂತ ಬೌಲರ್ಗಳು ನಮ್ಮಲ್ಲಿದ್ದರು, ಮೇನ್ ಮೇನ್ ಬ್ಯಾಟ್ಸ್ಮನ್ಗಳು ನಮ್ಮಲ್ಲಿದ್ರು, ಯಾವುದೇ ರೀತಿ ಕೊರತೆ ಇರಲಿಲ್ಲ. ಆದ್ರಿಂದ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಗೆಲ್ಲೋಕೆ ಒಂದು ಕಾರಣ ಆಯ್ತು. ಅದರಲ್ಲಿ ಮೇನ್ ಪಾರ್ಟ್ ಬಂದ್ಬಿಟ್ಟು ರಜತ್ ಪಾಟಿದಾರ್. ಯಾಕಂದ್ರೆ ಅವ್ರು ಇಲ್ಲದೆ ಇರುವಂತ ಎರಡು ಪಂದ್ಯಗಳನ್ನ ನಾವು ನೋಡಿದ್ವಿ. ಅದರಲ್ಲಿ ಜಿತೇಶ್ ಶರ್ಮಾ ಅವರು ಕ್ಯಾಪ್ಟನ್ಸಿನ ವಹಿಸಿದ್ರು. ಒಂದ್ ಪಂದ್ಯ ಗೆಲ್ಲ, ಒಂದ್ ಪಂದ್ಯ ಗೆಲ್ತು, ಇನ್ನೊಂದ್ ಪಂದ್ಯ ಸೋತು. ಕಾರಣ ಏನಂದ್ರೆ ಅಲ್ಲಿ ಜಿತೇಶ್ ಶರ್ಮಾ ಅವ್ರಿಗೆ ಕ್ಯಾಪ್ಟನ್ಸಿ ನಿಭಾಯಿಸೋದಕ್ಕಾಗ್ಲಿ, ಅವ್ರ ಬೌಲರ್ಸ್ಗಳನ್ನ ಯಾವ ರೀತಿ ಅರ್ಥ ಮಾಡ್ಕೋಬೇಕು, ಯಾವ ರೀತಿ ಅವ್ರ ಬ್ಯಾಟ್ಸ್ಮನ್ಗಳನ್ನ ನಾವು ಅರ್ಥ ಮಾಡ್ಕೋಬೇಕು ಅನ್ನೋ ಒಂದು ಥಿಂಕಿಂಗ್ ಮೈಂಡ್ ಸೆಟ್ ಸ್ವಲ್ಪ ಕಮ್ಮಿ ಇರುತ್ತೆ. ಆದ್ರಿಂದ ಅವರು ಸೋತ್ರು. ಒಂದ್ ಮ್ಯಾಚ್ ಸೋತು, ಒಂದ್ ಮ್ಯಾಚ್ ಗೆಲ್ತು. ಜಿತೇಶ್ ಶರ್ಮಾ ಕ್ಯಾಪ್ಟನ್ಸಿ ನಿಭಾಯಿಸಲ್ಲ ಅಂತ ಹೇಳ್ತಾರೆ, ಬಟ್ ನಿಭಾಯಿಸೋಕೆ ತಕ್ಕ ಮಟ್ಟಿಗೆ ಅರ್ಹ. ಆದ್ರಿಂದ ರಜತ್ ಪಾಟಿದಾರ್ ಅವರು ಮೇನ್ಲಿ ತುಂಬಾ ಒಂದು ಮೈಂಡ್ ಸೆಟ್ ಇಟ್ಕೊಂಡಿರುವಂತ ವ್ಯಕ್ತಿ, ಸೈಲೆಂಟ್ ವ್ಯಕ್ತಿ, MS Dhoni ತರ. ನಾನು ಚೆನ್ನೈ ಸೂಪರ್ ಕಿಂಗ್ಸ್ ಅಂತ ಹೇಳ್ತಾರೆ, ಒಬ್ಬ ಪರ್ಟಿಕ್ಯುಲರ್ ವ್ಯಕ್ತಿ MS Dhoni, cool captain. ಅದೇ ರೀತಿ ನಮ್ಮ ರಜತ್ ಪಾಟಿದಾರ್ ಸಹ ಹೌದು, ಅದೇ ರೀತಿ ಅವ್ರ ಮೈಂಡ್ ಸೆಟ್ ಸಹ ಯೂಸ್ ಮಾಡ್ತಾರೆ. ಅದರಿಂದ ಬೆಂಬಲವಾಗಿ ನಮ್ಮ Virat Kohli ನಿಂತಿದ್ರಿಂದ ಒಂದು ಕಪ್ ಗೆಲ್ಲೋಕೆ ಚಾನ್ಸ್ ಆಯ್ತು. ಮೇನ್ ಥಿಂಗ್ ಹೇಳ್ಬೇಕು ಅಂದ್ರೆ ಫೀಲ್ಡ್ ಅಲ್ಲಿ ಕ್ಯಾಪ್ಟನ್ಸಿ ಮಾಡ್ತಾ ಇದ್ದಿದ್ದು ರಜತ್ ಪಾಟಿದಾರ್, ಬಟ್ ಏನ್ ಫ್ರಾಂಚೈಸಿ ಡ್ರೆಸ್ಸಿಂಗ್ ರೂಮ್ ನಲ್ಲಿ ಕ್ಯಾಪ್ಟನ್ಸಿ ನಿಭಾಯಿಸ್ತಾ ಇದ್ದಿದ್ದು ನಿಜ ಹೇಳ್ಬೇಕು ಅಂದ್ರೆ Virat Kohli ಅವರು. ಈ ಎರಡು ಕ್ಯಾಪ್ಟನ್ಗಳಿಂದಾನೇ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು 2025 ಅಲ್ಲಿ ಕಪ್ ಗೆಲ್ಲೋದಕ್ಕೆ ಚಾನ್ಸ್ ಸಿಕ್ಕಿದೆ. ಇನ್ನು ಎರಡನೇದಾಗಿ ಋತುರಾಜ್ ಗಾಯಕ್ವಾಡ್, ಚೆನ್ನೈ ಸೂಪರ್ ಕಿಂಗ್ಸ್.
ನಿಜ ಹೇಳ್ಬೇಕು ಅಂದ್ರೆ ಇವ್ರ ಕ್ಯಾಪ್ಟನ್ಸಿ ಅನ್ಲಕ್ಕಿನೋ ಲಕ್ಕಿನೋ ಒಂದು ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ MS Dhoni ಅವರೇ ಇವ್ರನ್ನ ಪರ್ಟಿಕ್ಯುಲರ್ ಆಗಿ ಇವರೇ ಕ್ಯಾಪ್ಟನ್ ಆಗ್ಬೇಕು ಅಂತ ಹೇಳ್ತಾರೆ. ಯಾಕಂದ್ರೆ ಅವರಲ್ಲಿ ಕಂಡಂತ ಬ್ಯಾಟಿಂಗ್ ಸ್ಟೈಲ್ ಆಗಿರ್ಬೋದು, ಫೀಲ್ಡಿಂಗ್ ಸ್ಟೈಲ್ ಆಗಿರ್ಬೋದು, ಇದನ್ನ MS Dhoni ಅವರು ಕ್ಯಾಚ್ ಮಾಡ್ತಾರೆ. ಇವನಲ್ಲಿ ಒಳ್ಳೆ ಪ್ರತಿಭೆ ಇದೆ, ಬಿಟ್ರೆ ಇವನು ಕ್ಯಾಪ್ಟನ್ಸಿ ನಿಭಾಯಿಸುವಂತ ವ್ಯಕ್ತಿ, ನನ್ನ ಕೈಲಿ ಕ್ಯಾಪ್ಟನ್ಸಿ ಸೈಡ್ ಇಟ್ಟು ನನ್ನ ಏನ್ ಆಟ ಇದೆ ನಾನು ಅದನ್ನ ಆಡ್ಕೊಂಡು ಹೋಗ್ಬೇಕು, ಆದ್ರಿಂದ ನಾನು ನೆಕ್ಸ್ಟ್ ಕ್ಯಾಪ್ಟನ್ ಯಾರನ್ನಾದ್ರೂ ಮಾಡೋ ಚಾನ್ಸ್ ನನಗೆ ಸಿಕ್ಕಿದ್ರೆ, ಫ್ರಾಂಚೈಸಿಯನ್ನ ನನ್ನನ್ನ ಕೇಳಿದ್ರೆ ಋತುರಾಜ್ ಗಾಯಕ್ವಾಡ್ನ ಹೇಳೋದು ಬೆಟರ್ ಅಂತ ಅವ್ರಿಗೆ ಅನಿಸಿ ಋತುರಾಜ್ ಗಾಯಕ್ವಾಡ್ನ ಅವರು ಕ್ಯಾಪ್ಟನ್ಸಿಗೆ ಕೊಡ್ತಾರೆ. ಪಾಪ ಋತುರಾಜ್ ಗಾಯಕ್ವಾಡ್ಗೆ ಮೇನ್ಲಿ ಕ್ಯಾಪ್ಟನ್ಸಿ ಅನ್ನೋದು ಗೊತ್ತಿರ್ಲಿಲ್ಲ. ಯಾಕಂದ್ರೆ ಸ್ಟಾರ್ಟಿಂಗ್ ಅವ್ರ ಕ್ಯಾಪ್ಟನ್ಸಿ ನಿಭಾಯಿಸ್ತಾರೋ, ಆದ್ರಿಂದ ಒಂದ್ ಮಟ್ಟಿಗೆ 2024 ಅಲ್ಲಿ ನಿಭಾಯಿಸಿದ್ರು. ಬಟ್ 25 ಅಲ್ಲಿ ಅವ್ರಿಗೆ ಇಂಜುರಿ ಆಯ್ತು. ಆದಾಗ ಅಂದಿದ್ದ ಮ್ಯಾಕ್ಸಿಮಮ್ ಪಂದ್ಯಗಳನ್ನ ನಮ್ಮ MS Dhoni ಅವರೇ ಕ್ಯಾಪ್ಟನ್ಸಿ ನಿಭಾಯಿಸಿದ್ರು. ಆದ್ರೂ ಏನು ಮಾಡಕ್ಕಾಗದಿಲ್ಲ, ಅವ್ರು ದಳ ಕುಚ್ಕೊಂಡ್ರು. ನಮಗೆ ಮೇಯ್ನ್ ಆಗಿ ಅಲ್ಲಿ ಕಂಡು ಬಂದಿದ್ದು ಏನು ಅಂದ್ರೆ, ಅವ್ರಿಗೆ ಕ್ಯಾಪ್ಟನ್ಸಿ ನಿಭಾಯಿಸುವಂತ ಒಂದು ಅರ್ಹತೆ ಇದೆ, ಬಟ್ ಅವ್ರಿಗೆ ಪರ್ಟಿಕ್ಯುಲರ್ ಆಗಿ ಯಾವ ರೀತಿ ನಿಭಾಯಿಸ್ಬೇಕು ಅನ್ನೋ ಒಂದು ದಾರಿ ಗೊತ್ತಿಲ್ಲ. ಆದ್ರಿಂದ ಈ ಸತಿನೂ ಅಷ್ಟೇ 2026 ಅಲ್ಲಿ ಋತುರಾಜ್ ಗಾಯಕ್ವಾಡ್ ಯಾವುದೇ ರೀತಿ ಡೌಟ್ ಇಲ್ಲದೆ ಕಮ್ ಬ್ಯಾಕ್ ಮಾಡೇ ಮಾಡ್ತಾರೆ. 2026 ಅಲ್ಲಿ ಏನು CSK ನಾವು ಮೊದಲು MS Dhoni ನಾಯಕತ್ವ ವಹಿಸ್ಬೇಕಾದ್ರೆ ನೋಡ್ತಿದ್ವಿ, ಅದೇ ರೀತಿ ಇದೆ ಈ ಟೈಮಲ್ಲೂ ಬರುತ್ತೆ. ಯಾಕಂದ್ರೆ ನಾವು ಅಂದ್ಕೊಂಡಿದ್ವಿ ಸಂಜು ಸ್ಯಾಮ್ಸನ್ನ ಕ್ಯಾಪ್ಟನ್ಸ್ ಮಾಡ್ಬೋದು, ಅದರಿಂದ ಟ್ರೇಡ್ ಮಾಡ್ಕೊಂಡಿದ್ದಾರೆ ನಮ್ಮ ಜಡೇಜಾನ ಅಂತ. ಬಟ್ ಅವ್ರ ಥಿಂಕಿಂಗ್ ಆ ರೀತಿ ಇಲ್ಲ. ನಮಗೆ ಅವ್ರಿಗೆ ಬೇಕಾಗಿರೋದು ಓನ್ಲಿ ಬ್ಯಾಟ್ಸ್ಮನ್. ಋತುರಾಜ್ ಗಾಯಕ್ವಾಡ್ಗೆ ಇಂಜುರಿ ಆಗಿರೋದ್ರಿಂದ ಅವರು ಕ್ಯಾಪ್ಟನ್ಸ್ ಗೊತ್ತೇ ಇದ್ರು. ಬಟ್ ಋತುರಾಜ್ ಗಾಯಕ್ವಾಡ್ ಈಗ ಕಮ್ ಬ್ಯಾಕ್ ಮಾಡಿದ್ದಾರೆ, ಆದ್ರಿಂದ ಅವ್ರಿಗೆ ಚಾನ್ಸ್ ಇದೆ. ಋತುರಾಜ್ ಗಾಯಕ್ವಾಡ್ನ ಕ್ಯಾಪ್ಟನ್ಸಿ ಮಾಡಿದ್ದಾರೆ, ಅದು ಆಲ್ರೆಡಿ ಬಿಟ್ಟು ಆಯ್ತು ಪಾಪ ಅವರು ಇನ್ಸ್ಟಾಗ್ರಾಮ್ ಅಲ್ಲಿ. ನೆಕ್ಸ್ಟ್ ಏನಿದೆ, ಋತುರಾಜ್ ಗಾಯಕ್ವಾಡ್ ಎಮರ್ಜೆನ್ಸಿ ಏನಾದ್ರೂ ಇಂಜುರಿ ಆದ್ರೆ 100% MS Dhoni ಅವರು ನಾಯಕತ್ವ ವಹಿಸಲ್ಲ, ಸಂಜು ಸ್ಯಾಮ್ಸನ್ಗೆ ನಾಯಕತ್ವ ಕೊಡ್ತಾರೆ. ಅದರಿಂದ ಅವನು ಬ್ಯಾಕಪ್ ಆಗಿ ನಾಯಕತ್ವದಲ್ಲಿ ಇಟ್ಕೊಂಡಿದ್ದಾರೆ. ಯಾವಾಗ ಚೇಂಜ್ ಮಾಡ್ತಾರೆ ಅಂತಾನು ಹೇಳೋಣ. ಇನ್ನು ನಂಬರ್ 3 ಬಂದ್ಬಿಟ್ಟು ಮುಂಬೈ ಇಂಡಿಯನ್ಸ್, ಹಾರ್ದಿಕ್ ಪಾಂಡ್ಯ. ಇವರ ನಾಯಕತ್ವದ ಬಗ್ಗೆ ನಾವು ಯಾರು ಮಾತಾಡೋಕೆ ಅರ್ಹರೇ ಅಲ್ಲ. ಯಾಕಂದ್ರೆ ಇಂಡಿಯನ್ ಟೀಮ್ನು ಸಹ ಕ್ಯಾಪ್ಟನ್ ಮಾಡಿರೋ, ಕ್ಯಾಪ್ಟನ್ಸಿ ನಡೆಸಿರೋ ಅಂತ ಒಬ್ಬ ವ್ಯಕ್ತಿ, ಅವ್ರ ಬಗ್ಗೆ ನಾವು ಮಾತಾಡುವಂಥದ್ದಿಲ್ಲ. ಅವ್ರ ಬ್ಯಾಕ್ ಬೋನ್ ಆಗಿ ರೋಹಿತ್ ಶರ್ಮಾ ಅವರಿದ್ದಾರೆ. ಅವ್ರ ನಾಯಕತ್ವಕ್ಕೆ ನಾಯಕತ್ವ ಅಂದ್ರೆ ರೋಹಿತ್ ಶರ್ಮಾ ಅಂತ ನಾವು ಹೇಳ್ಬೋದು. ನಮ್ದು Royal Challengers Bengaluru, Chennai Super Kings ಅವ್ಯಾವ್ದು matter ಆಗಲ್ಲ. ಕ್ಯಾಪ್ಟನ್ಸಿ ಅಂತ ಬಂದಾಗ ಒಬ್ಬರೇ ಪರ್ಟಿಕ್ಯುಲರ್ ವ್ಯಕ್ತಿ, ಅವ್ರು ಚೆನ್ನೈಲಾದ್ರೂ ಇರ್ಬೋದು, ಮುಂಬೈಲಾದ್ರೂ ಇರ್ಬೋದು, RCBಲಾದ್ರೂ ಇರ್ಬೋದು, ಯಾವ್ದ್ರಲ್ಲಿದ್ರು ಮೇನ್ಲಿ ಬರುವಂತ ಮೇನ್ ಒಂದು ಹೆಸರು ರೋಹಿತ್ ಶರ್ಮಾ. ಆ ರೋಹಿತ್ ಶರ್ಮಾ ಅವರು ನಮ್ಗೆ ಏನು ಇಷ್ಟು ದಿನ ಪರ್ಟಿಕ್ಯುಲರ್ ಆಗಿ ಬ್ಯಾಕ್ ಬೋನ್ ಆಗಿ ಹಾರ್ದಿಕ್ ಪಾಂಡ್ಯ ಅವ್ರಿಗೆ ನಿಂತಿದ್ರು. ಇವರಲ್ಲಿರುವಂಥ ಮೈಂಡ್ ಸೆಟ್ಟು, ಅದಕ್ಕೆ ಅವ್ರ ಬ್ಯಾಕ್ ಬೋನ್ ಆಗಿ ನಿಂತಿರುವಂಥ ರೋಹಿತ್ ಶರ್ಮಾ ಅವರ ಮೈಂಡ್ ಸೆಟ್ಟು ಎರಡೂ ಸೇರಿಸಿ ನನಗೆ ಯಾಕೋ ಡೌಟ್ ಇಲ್ಲ, 2026 ಅಲ್ಲಿ ನಮ್ಮ ಮುಂಬೈ ಇಂಡಿಯನ್ಸ್ ಚಾಲೆಂಜರ್ಸ್ ಪ್ಲೇ ಆಫ್ ತಲುಪಿ ಫೈನಲ್ಸ್ಗೂ ಸಹ ಬರೋ ಚಾನ್ಸ್ ಹೆಚ್ಚಿದೆ. ಯಾಕಂದ್ರೆ ಮೇನ್ಲಿ ಯಾವ ಪ್ಲೇಯರ್ ಇದ್ದಾರೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ಯಾವ್ಯಾವ ವಿಡಿಯೋ, ಯಾವ ವಿಡಿಯೋದಲ್ಲಿ ಯಾವ ಥರ ಒಬ್ಬ ಪರ್ಟಿಕ್ಯುಲರ್ ಕ್ರಿಕೆಟರ್ನ ಹೆಸರು ಹೇಳಿ, ಅವರ ಇಂಜುರಿ ಯಾವ ರೀತಿ ಇದೆ, ಅವ್ರ ಹಿನ್ನೆಲೆ ಯಾವ ರೀತಿ ಇದೆ, ಅವ್ರು ಈ ರೀತಿ 2026 ಅಲ್ಲಿ ಅವ್ರ ಡೆಲಿವರಿ ಯಾವ ಥರ ಮಾಡ್ಬೋದು, ಕಮ್ ಬ್ಯಾಕ್ ಮಾಡೋ ಚಾನ್ಸ್ ಇದೆಯಾ, ಯಾವ ಟೀಮ್ ಕ್ವಾಲಿಫೈ ಆಗ್ಬೋದು ಪ್ಲೇ ಆಫ್ಗೆ, ಯಾವ ಟೀಮ್ ತಳ ಕಚ್ಕೋಬೋದು, ಯಾವ ಟೀಮ್ ಕಪ್ ಹೊಡಿಬೋದು, ಇದನ್ನೆಲ್ಲ ನಿಜವಾಗ್ಲೂ ಒಂದೊಂದೇ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ನಿಮಗೆ ಯಾವ ಪ್ಲೇಯರ್ ಇಷ್ಟ ಅನ್ನೋದನ್ನ ದಯಮಾಡಿ ಕಾಮೆಂಟ್ ಬಾಕ್ಸಲ್ಲಿ ಪಿನ್ ಮಾಡಿ ನೋಡಿ. ನೆಕ್ಸ್ಟ್ ವಿಡಿಯೋ ನಾನು ಮಾಡೇ ಮಾಡ್ತೀನಿ. Bye guys.